No, no, Hindi no brother. Kannada, Kannada, only Kannada. ಹಾಗೆ ಒಂದು ಲೈಕ್. ಏನು ಮಾಡಿದಿರಿ? ಟೊಮೆಟೊ ಬಾತ್ ಮಾಡಿದೆ. ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಒಂದು ಲೈಕ್. ನಿಮ್ಮದು ಆಯ್ತಾ ಊಟ? ಹಿಂದಿ ನಹಿ ಆತ. ನಿಮ್ಮ ಹೆಸರು? ನೇತ್ರ. ನಂದು ಚಾನಲ್ ಹೆಸರೇ ಅದನ್ನೇ ಇಟ್ಟಿದ್ದೀನಲ್ವ, ನೇತ್ರ ಅಂತ. ಯಾರಿದ್ದೀರ ಐಡಲ್ಲಿ? ನಮ್ಮದು ಕೊಪ್ಪಳ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಯಾರಿದ್ದೀರ ಐಡಲ್ಲಿ ಮೆಸೇಜ್ ಮಾಡಿ, ಹಾಗೆ ಲೈಕ್ ಕೊಡಿ. ಏಳು ಜನ ಇದ್ದೀರ ಐಡಲ್ಲಿ, ಮೆಸೇಜ್ ಮಾಡಿ. Thank you. ನಂಗೆ ಮದುವೆ ಆಗಿ ಮೂರು ಮಕ್ಕಳಿದ್ದಾರೆ. ನಾಲ್ಕು ಜನ ಇದ್ದಾರೆ ಐಡಲ್ಲಿ, ಮೆಸೇಜ್ ಮಾಡಿ.
ಹಾಯ್ ಹಾಯ್. ಹಾಂ, ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ? ಹಾಯ್ ಹಾಯ್ ಬ್ರದರ ಸಿಸ್ಟರ್ ಹೇಳಿ. ಡಾಗು DP ಇರೋರು thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ತಮ್ಮ. Thank you, thank you, thank you. ಏನು ಮಾಡ್ತಾ ಇದ್ದೀರಲ್ಲಿ ಸಿಂಧು?
ಇಲ್ಲವಳೆ ಬರ್ತಾವಳೆ.
ಏನ್ ಮಾಡ್ತಾ ಇದ್ದಲ್ಲಿ? ಹಾ, ಬಾ ಒಳಗ್ ಬಾ, ಒಳಗ್ ಬಾ, ಒಳಗೆ ಬಾ, ಅಲ್ಲಿ ಆ ಕಡೆಯಿಂದ. ಏ ಸುಮಂತ.